ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ, ಇವತ್ತು ನಾಟಿ ಕೋಳಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ನಾಟಿ ಕೋಳಿ ಚಿಕನ್ ತೊಗೊಂಡಿದ್ದೀನಿ. ಈರುಳ್ಳಿ, ಒಣಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಮೂರು ಟೊಮೊಟೊ, ಗಸಗಸೆ, ಚಕ್ಕೆ, ಮೆಣಸು, ಇದು ವೈಟ್ ಎಳ್ಳು, ಲವಂಗ. ಇವಾಗ ಇದನ್ನ ಫ್ರೈ ಮಾಡ್ಕೊತೀನಿ ಇಷ್ಟು. ನೋಡಿ, ಇದು ಸ್ವಲ್ಪ ಈ ಥರ ಎಣ್ಣೆ ಏನೂ ಹಾಕ್ದಿರ ಫ್ರೈ ಮಾಡ್ಕೋಬೇಕು. ಈ ಥರ ಎಳ್ಳೆಲ್ಲ ಪಟ್ಪಟ ಅಂತ ಹೊಡಿಬೇಕು. ಈ ಥರ ಫ್ರೈ ಆಗಿದೆ. ಇವಾಗ ಇದಕ್ಕೆ ಮೆಣಸು ಸ್ವಲ್ಪ ಜಾಸ್ತಿ ತಗೋಬೇಕು. ಇವಾಗ ಇದೇ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಟೊಮೊಟೊ ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಪುದೀನ, ಸೈಡಲ್ಲಿ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ, ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಫ್ರೈ ಆಗ್ತಾಯಿದೆ. ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು, ತೊಳೆದಿಟ್ಟಿರುವ ಚಿಕನ್ ಹಾಕ್ತಾಯಿದ್ದೀನಿ. ನಾಟಿ ಕೋಳಿ ಇದು ಆಯಿತು. ಇದು ಆಫ್ ಮಾಡಿಕೊಂಡು ಇದು ತಣ್ಣಗೆ ಮಾಡಿಬಿಟ್ಟು ಇದು ಮಿಕ್ಸಿ ರುಬ್ಕೋಬೇಕು. ಇದು ಮತ್ತು ಇದು ಗಸಗಸೆ ಎಲ್ಲ ಫ್ರೈ ಮಾಡ್ಕೊಂಡಿರೋದಲ್ಲ, ಇದೆಲ್ಲ ಮಿಕ್ಸಿ ಹಾಕ್ಕೋಬೇಕು. ಇದಕ್ಕೆ ಕಲ್ಲುಪ್ಪು ಹಾಕೊಳ್ಳೋಣ, ಮುಚ್ಚಿಟ್ಬಿಡೋಣ. ಇದಕ್ಕೆ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚಿಕನ್ ಫ್ರೈ ಆಗೋವಾಗ ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಚಿಕನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಚಿಕನಲ್ಲಿ ನೀರೆಲ್ಲ ಬಿಡಬೇಕು. ನೋಡಿ, ನೀರೆಲ್ಲ ಬಿಟ್ಟಿದೆ ಚೆನ್ನಾಗಿ. ನಾನು ಫಸ್ಟೇ ಯಾಕೆ ಉಪ್ಪು ಖಾರ ಹಾಕ್ತೀನಿ ಅಂದರೆ ಚಿಕನ್ಗೆಲ್ಲ ಕರೆಕ್ಟಾಗಿ ಉಪ್ಪು ಖಾರ ಹಿಡಿಸುತ್ತೆ. ಅದಕ್ಕೋಸ್ಕರ ನಾನು ಫಸ್ಟೇ ಉಪ್ಪು ಖಾರ ಹಾಕ್ಬಿಡ್ತೀನಿ. ಇವಾಗ ಈ ಚಿಕನಲ್ಲಿರೋ ನೀರೆಲ್ಲ ಸ್ವಲ್ಪ ಡ್ರೈ ಆಗಲಿ, ಸ್ವಲ್ಪ ಡ್ರೈ ಆಗಬೇಕು. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗೆ ಫ್ರೈ ಆಗಿದೆ. ಇವಾಗ ಈ ರುಬ್ಬಿಟ್ಟಿರೋ ಮಸಾಲಾನ ಇದಕ್ಕೆ ಹಾಕೊಳ್ಳೋಣ. ಇವಾಗ ಇದಕ್ಕೆ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ನೋಡ್ಕೊಂಡು ನೀರು ಹಾಕ್ಕೋಬೇಕು. ನೋಡಿ, ಇಷ್ಟು ನೀರು ಸಾಕು. ಇವಾಗ ಇದು ಕುಕ್ಕರ್ ವಿಸಿಲ್ ಹಾಕ್ಬಿಡೋಣ. ಒಂದು ಮೂರು ಕೂಗು ಕೂಗಿಸ್ಕೊಳ್ಳೋಣ. ನೋಡಿ, ಕುಕ್ಕರ್ ವಿಸಿಲ್ ಬರ್ತಾಯಿದೆ. ಮೂರು ವಿಸಿಲ್ ಆದರೆ ಸಾಕು. ನೋಡಿ ಫ್ರೆಂಡ್ಸ್, ಆಯಿತು. ಕುಕ್ಕರ್ ವಿಸಿಲ್ ಆರಿದೆ, ಓಪನ್ ಮಾಡ್ತಾಯಿದ್ದೀನಿ.
ನೋಡಿ, ರೆಡಿ ಆಯಿತು ಸಾಂಬಾರು. ಇಷ್ಟೇ ಫ್ರೆಂಡ್ಸ್, ನೋಡಿ ತುಂಬ ಸಿಂಪಲ್ಲಾಗಿ ನಾಟಿ ಕೋಳಿ ಚಿಕನ್ ಸಾಂಬಾರು ರೆಡಿ ಆಯಿತು.